ಜೋರಾದ ಚಪ್ಪಾಳೆ ಬರಬೇಕು. We are inaugurating the name of the auditorium. So, as a civil engineers, Mister Chandra.
ಸಾಧ್ಯ ಇಲ್ಲ. ಎಲ್ಲೋ ಒಂದ್ ಕಡೆ ಅದು ಯಾರ ದೋಷ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಅದು ರಾಜಕಾರಣಿಗಳ ದೋಷ ಇರ್ಬೋದು, ಅದು ಇಂಜಿನಿಯರ್ಸ್ ದೋಷ ಇರ್ಬೋದು. ಇತ್ತೀಚಿನ ದಿವಸಗಳಲ್ಲಿ ಇಂಥ ಒಂದು ವಿಚಾರಗಳನ್ನು ನಾವೆಲ್ಲ ಕೂಡ ನೋಡ್ತಾ ಇದ್ದೇವೆ. ನಾವು ಕಟ್ಟಂಥ ಬ್ರಿಡ್ಜು, ಗೌರವಾನ್ವಿತ ಸೆಲ್ವಕುಮಾರ್ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಹಿಂದೆ ನಮ್ಮ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಬ್ರಿಡ್ಜ್ಗಳು ಸುಮಾರು ನೂರು ವರ್ಷ ದಾಟಿದ್ರು ಕೂಡ ಇವತ್ತಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಬ್ರಿಡ್ಜ್ಗಳನ್ನ ನಾವು ನೋಡ್ತಾ ಇದ್ದೇವೆ. ಆದರೆ ಇತ್ತೀಚೆಗೆ ನಾವು ಕಟ್ತಾ ಇರ್ತಕ್ಕಂಥ ಬ್ರಿಡ್ಜ್ಗಳನ್ನ ನಾವು ಬಹಳ ಬೇಗ ಕಳ್ಕೊಳ್ತಾ ಇರ್ತಕ್ಕಂಥದ್ದು. ಅದರಿಂದ ಇವತ್ತು ದೇಶಕ್ಕೂ ಕೂಡ ನಷ್ಟ, ನಮ್ಮೆಲ್ಲರೂ ಕೂಡ ನಷ್ಟ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅದರಿಂದ ಈ ಒಂದು ಸೆಮಿನಾರ್ಗೆ ಒಂದು ಅರ್ಥ ಬರ್ತಕ್ಕಂಥ ರೀತಿಯಲ್ಲಿ ತಾವು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ಯಾಕಂದ್ರೆ ಮುಂದಿನ ದಿವಸದಲ್ಲಿ ಇದೊಂದು ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಈ ಒಂದು ಸಮಾಜದಲ್ಲಿ, ಪ್ರಪಂಚದಲ್ಲಿ ನಾವು ಚಾಲೆಂಜನ್ನು ಫೇಸ್ ಮಾಡಬೇಕು. ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ನಾವು ನೋಡ್ತೇವೆ ಎಷ್ಟೆಷ್ಟು ದೊಡ್ಡ ಬ್ರಿಡ್ಜ್ಗಳು ಯಾವ ರೀತಿ ಅವನ್ನೆಲ್ಲ ಆವಿಷ್ಕಾರಗಳನ್ನು ತಯಾರು ಮಾಡಿದ್ದಾರೆ ಅಂತ ಹೇಳಿ. ಆದರೆ ನಾವುಗಳು ಎಲ್ಲೋ ಒಂದ್ ಕಡೆ ನಮ್ಮ ದೇಶದಲ್ಲಿ ನಾವು ಇನ್ನೂ ಕೂಡ ಆ ಒಂದು ಮಟ್ಟಕ್ಕೆ ಬರಲಿಲ್ಲ ಅಂತಕ್ಕಂಥಕ್ಕಂಥ ನೋವು ಕೂಡ ನಮಗೆಲ್ಲರೂ ಕೂಡ ಇದೆ. ಅದರಿಂದ ಇಂತಹ ಸೆಮಿನಾರ್ಗಳ ಮುಖಾಂತರ ನಮ್ಮ ದೇಶದಲ್ಲೂ ಕೂಡ ಉತ್ತಮವಾದಂತಹ ಬ್ರಿಡ್ಜ್ಗಳನ್ನ ಕಟ್ತಕ್ಕಂಥ ರೀತಿಯಲ್ಲಿ ಇಂಜಿನಿಯರ್ಸ್ಗಳನ್ನ ತಯಾರು ಮಾಡ್ತಕ್ಕಂಥದ್ದು, ತರಬೇತಿ ಕೊಡ್ತಕ್ಕಂಥದ್ದು ಬಹಳ ಉತ್ತಮ ಮತ್ತೆ ಸೂಕ್ತ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಇವತ್ತು ಬ್ರಿಡ್ಜ್ ಅಂತಕ್ಕಂಥದ್ದು ಯಾರು ಕೂಡ ಪ್ರೈವೇಟ್ ಆಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಬಿಲ್ಡಿಂಗ್ಸ್ಗಳನ್ನ ಬೇಕಾದ್ರೆ ಪ್ರೈವೇಟ್ನವ್ರು ಕಟ್ಕೋಬಹುದು, ಬೇರೆ ಬೇರೆ ನಿಮ್ಮ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಪ್ರೈವೇಟ್ ಮಾಡೋದು, ಆದ್ರೆ ಬ್ರಿಡ್ಜು ಇದು ಸರ್ಕಾರ ಮತ್ತೆ ಇಂಜಿನಿಯರ್ಸ್ ಮಧ್ಯೆ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಯಾರು ಕೂಡ ಪ್ರೈವೇಟ್ ಆಗಿ ಬ್ರಿಡ್ಜ್ಗಳನ್ನ ಕಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡಿಲ್ಲ. ಆದ್ರೆ ಸರ್ಕಾರ ಕಾರ್ಯಕ್ರಮಗಳೇ ಬ್ರಿಡ್ಜ್ ಅನ್ನ ಕಟ್ಟತಕ್ಕಂಥದ್ದು, ಸರ್ಕಾರದ ಜವಾಬ್ದಾರಿ ಕೂಡ ಬ್ರಿಡ್ಜ್ ಅನ್ನ ಕಟ್ಟತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ನಾವಿಬ್ರು ಕೂಡ ಇಂಜಿನಿಯರ್ಸ್ ಮತ್ತೆ ರಾಜಕಾರಣಿಗಳಿಬ್ರು ಸೇರಿ ನಾವು ಸರಿಯಾದ ರೀತಿಯಲ್ಲಿ ಈ ಬ್ರಿಡ್ಜ್ಗಳನ್ನ ಕನ್ಸ್ಟ್ರಕ್ಷನ್ ಮಾಡೋದ್ರ ಮುಖಾಂತರ ಒಂದು ಹೊಸ ಆವಿಷ್ಕಾರವನ್ನು ನಾವೆಲ್ಲ ಬರೆಯಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ಲರೂ ಕೂಡ ಈ ದೇಶದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಇಂಜಿನಿಯರ್ಸ್ ಮತ್ತೊಮ್ಮೆ ನನ್ನೆಲ್ಲ ಸ್ವಾಗತವನ್ನ ಬಯಸ್ತಾ, ಈ ಸೆಮಿನಾರ್ ಯಶಸ್ವಿ ಆಗ್ಲಿ, ನಮ್ಮ ದೇಶಕ್ಕೆ ಮುಂದಿನ ದಿವಸದಲ್ಲಿ ಇದರಿಂದ ಅನುಕೂಲ ಆಗ್ಲಿ ಅಂತಕ್ಕಂಥದ್ದನ್ನ ಹೇಳಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟ ವ್ಯವಸ್ಥಾಪಕರಿಗೆ ಧನ್ಯವಾದಗಳನ್ನು ತಿಳಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Indian Institute of Bridge Engineers, it is a national uh, level association regarding uh, bridge construction, maintenance and uh, uh, latest developments in the bridge engineering. Uh, ಇದೊಂದು ಕಾನ್ಫರೆನ್ಸು ಬ್ಯಾಂಗ್ಳೂರಲ್ಲಿ ನಡೀತಾ ಇದೆ. ಇದು ಪ್ರತಿ ವರ್ಷ ಒಂದೊಂದು ರಾಜ್ಯದಲ್ಲಿ ನಡೀತಾ, ಈ ವರ್ಷ ಬ್ಯಾಂಗ್ಳೂರಲ್ಲಿ ನಡೀತಾ ಇದೆ. ಇದು ಎರಡು ದಿನಗಳ ಮಟ್ಟಿಗೆ ನಡೀತದೆ. ಈ ಒಂದು ಎರಡು ದಿನದಲ್ಲಿ ನಾವು ಬ್ರಿಡ್ಜ್ ಇಂಜಿನಿಯರಿಂಗ್ನಲ್ಲಿ ಏನು ಕನ್ಸ್ಟ್ರಕ್ಷನ್ನಲ್ಲಿ ಏನು ಆಗತಕ್ಕಂಥ ಎಲ್ಲ ಡೆವಲಪ್ಮೆಂಟ್ಸು, ರೀಸೆಂಟ್ ಡಿಸೈನ್ಸ್ ಆಗ್ಬೋದು, ರೀಸೆಂಟ್ ಅದೇನು ಪ್ರಿಕ್ಯಾಸ್ಟ್ ಕನ್ಸ್ಟ್ರಕ್ಷನ್ ಆಫ್ ಬ್ರಿಡ್ಜಸ್ಸು, ಮತ್ತು ಲಾಂಚಿಂಗು, ಮತ್ತು ಮೇಂಟೆನೆನ್ಸ್ ಆದಮೇಲೆ ಕನ್ಸ್ಟ್ರಕ್ಷನ್ ಆದಮೇಲೆ ಮೇಂಟೆನೆನ್ಸು, ಇವುಗಳ ಎಲ್ಲ ಬಗ್ಗೆಯೂ ನಮಗೆ ನುರಿತ ತಂತ್ರಜ್ಞರಿಂದ ನಾವು ನಮ್ಮ ಇವತ್ತು ನಾಳೆ ಚರ್ಚೆ ಆಗ್ತದೆ. ನಮ್ಮಲ್ಲಿ ಮಹೇಶ್ ಟಂಡನ್ ಅಂತ ಬ್ರಿಡ್ಜಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ಮಹೇಶ್ ಟಂಡನ್ನು, ವಿ ಎನ್ ಹೆಗಡೆ ಮತ್ತು ಹಲವಾರು, ಮತ್ತು professor Kishan Chandra, I S C Bangalore, ಮತ್ತು ಹಲವಾರು ಬ್ರಿಡ್ಜ್ ಇಂಜಿನಿಯರ್ಗಳು ಎಕ್ಸ್ಪರ್ಟ್ಸು ಇಂದ ನಾವು ಲೆಕ್ಚರರ್ಸ್ ಅರೇಂಜ್ ಮಾಡಿದ್ವಿ. ಈ ಒಂದು ಕಾನ್ಫರೆನ್ಸ್ಗೆ ಕಾಲೇಜಸ್ಸಿಂದ ಬಂದಿದ್ದಾರೆ. ವಿವಿಧ ಇಲಾಖೆಗಳು, ಲೋಕೋಪಯೋಗಿ ಇಲಾಖೆ, K ship, K R D C ಎಲ್ಲು, ಮತ್ತು ಹಾಗೆ ಬೇರೆ ಇರಿಗೇಷನ್ ಡಿಪಾರ್ಟ್ಮೆಂಟು, ಎಲ್ಲ ಇಲಾಖೆಗಳಿಂದ ಪ್ರತಿನಿಧಿಗಳು ಬಂದಿದ್ದಾರೆ. ಈ ಎರಡೂ ದಿನದಲ್ಲಿ ಬ್ರಿಡ್ಜ್ ಇಂಜಿನಿಯರಿಂಗ್ ತಕ್ಕ ನಡೀತಕ್ಕಂಥ latest developments, present development, future development ಏನೇನು ನಡೀತದೆ ನಡೆಯುತ್ತೆ ಅಂತ ಬಗ್ಗೆ ಚರ್ಚೆ ಆಗ್ತದೆ. ಅಲ್ಲದೆ ಹಲವಾರು ಎಕ್ಸಿಬಿಷನ್ಸು ಇದೆ. ಏನು ಬ್ರಿಡ್ಜಿಗೆ ಸಂಬಂಧಪಟ್ಟ ಸಾ ಏನು ಬ ನಮಗೆ ಬೇರಿಂಗ್ಸ್ ಆಗ್ಬೋದು, ಅಥವಾ ಬೇರೆ ಸ ಏನೇನು ನಮಗೆ ಇಕ್ವಿಪ್ಮೆಂಟ್ಸು ಏನು ಬೇಕಾಗುತ್ತೆ ಅದ್ರ ಬಗ್ಗೆ ಒಂದು ಐದಾರು ಕಂಪನಿಗಳಿಂದ ಎಕ್ಸಿಬಿಷನ್ ಸಹ ಇದೆ. ಇಲ್ಲಿ ವಿಶೇಷವಾಗಿ ಸುಮಾರು ಮುನ್ನೂರಕ್ಕಿಂತ ಅಧಿಕ ಪ್ರತಿನಿಧಿಗಳು ಇಲ್ಲಿ ಡೆಲಿಗೇಷನ್ ಆಗಿ ಡೆಲಿಗೇಟ್ಸ್ ಆಗಿ ಬರ್ತಿದ್ದಾರೆ. ವಿಶೇಷವಾಗಿ ಆ, ವಿದ್ಯಾರ್ಥಿಗಳು ಸಹ, ಹಲವಾರು ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಸಹ ಬಂದಿದ್ದಾರೆ. ಇದರಿಂದ ಬ್ರಿಡ್ಜ್ ಮುಂದೆ ಏನು ಬ್ರಿಡ್ಜ್ ಇಂಜಿನಿಯರಿಂಗ್ ಬಗ್ಗೆ ಆಗತಕ್ಕಂಥ ಎಲ್ಲ ಡೆವಲಪ್ಮೆಂಟ್ಸ್ ಬಗ್ಗೆ ಅವ್ರಿಗೂ ಒಂದು ಎಕ್ಸ್ಪೋಜರ್ ಸಿಗುತ್ತೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮಗಳು ಪ್ರತಿ ವರ್ಷ ನಮ್ಮ ರಾಜ್ಯದಲ್ಲಿ ನಡೀತಕ್ಕಂಥ, ಈಗ ನಮ್ಮ ರಾಜ್ಯದಲ್ಲಿ ಹಲವಾರು ಇನ್ಫ್ರಾಸ್ಟ್ರಕ್ಚರ್ ವರ್ಕ್ಸ್ ನಡೀತಾ ಇದೆ, ಹಲವಾರು ಕೋಟಿಗಳು. ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಸ್ ಇಂತಹ ಒಂದು ಕಾರ್ಯಕ್ರಮಗಳು ಅತಿ ಉಪಯೋಗ ಅಂತ ನಾನು ಹೇಳಲು ಬಯಸ್ತೇನೆ.